ಹಲೋ, ನಮಸ್ಕಾರ ವೀಕ್ಷಕರೇ, ನಾನು Anmesh R Nayak. Hi Karnataka news channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ನಾವು ಮಸ್ಕಿ ಪಟ್ಟಣದ ಮಸ್ಕಿ ತಾಲೂಕಿನ ಬಪ್ಪೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ನಂಜಲದಿನ್ನಿ ಗ್ರಾಮದಲ್ಲಿದ್ದೀವಿ. ಎಸ್ ವೀಕ್ಷಕರೇ, 3 ದಿನದಿಂದ ಏನು ಸುರಿದಂತ ಧಾರಾಕಾರ ಮಳೆಯಿಂದ ಆ ಊರಲ್ಲೆಲ್ಲ ನೀರು ನುಗ್ಗಿ ಮನೆಗಳು ಕೂಡ ಬಿದ್ದಿದ್ದಾವೆ. ಸಾರ್ವಜನಿಕರು ತುಂಬಾ ತೊಂದರೆ ಅನುಭವಿಸ್ತಾ ಇದ್ದಾರೆ. ಗ್ರಾಮಸ್ಥರು ನಮ್ಮ ಜೊತೆಲಿದ್ದಾರೆ, ಮಾತಾಡ್ಸೋಣ, ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ನಿಮ್ಮ ಹೆಸರು?
ವೆಂಕಟೇಶ್ ಅಂತ ಸರ್.
ವೆಂಕಟೇಶ್ ಅವರು, ಇಲ್ಲಿ ನಂಜಲದಿನ್ನಿ ಗ್ರಾಮದಲ್ಲಿ 3 ದಿನದಿಂದ ಸುರಿದಂತ ಧಾರಾಕಾರ ಮಳೆಯಿಂದಾಗಿ ಏನೆಲ್ಲ ಸಮಸ್ಯೆಗಳಾಗಿದೆ, ತಾವೇನ್ ಹೇಳಕ್ ಬಯಸ್ತೀರಾ?
ಸರ್, ಇದೆಲ್ಲ ನೋಡ್ತಾ ಇದ್ರಲ್ಲ ನೀರು, ಈ ತರ ಜನರಿಗೆ ತೊಂದರೆ ಆಗ್ತಾ ಇದೆ. ಈ ತರ ಕಲುಷಿತ ನೀರಿಂದ ನಾಳೆ ಕಲುಷಿತ ಆಗಿ ಸೊಳ್ಳೆಗಳು ಬರ್ತದವೆ. ಮೇನ್ ಕಾರಣ ಇದು ಚರಂಡಿಯಲ್ಲಿ ಹೂಳು ತುಂಬಿದೆ, ಅಂದರೆ ಗಲೀಜಿದೆ. ಇದನ್ನ ಕನಿಷ್ಠ ಒಂದು 15 ದಿನಕ್ಕೊಮ್ಮೆ ಸ್ವಚ್ಛತೆ ಮಾಡಿದ್ರೆ ಇದು ಇಲ್ಲಿ ನೀರು ಸ್ಟಾಕ್ ಆಗಲ್ಲ, ಮುಂದೆ ಹೋಗ್ತಾ ಇರುತ್ತೆ ಹಂಗೆ. ಇದು ಇಲ್ಲಿ ಇರೋದ್ರಿಂದಾನೇ ಸ್ವಲ್ಪ ನೀರಿನ ಜಾಸ್ತಿ ಸ್ಟಾಕ್ ಆಗಿದೆ ಇದು. ಇದನ್ನ ಕನಿಷ್ಠ
ಸರಿಯಾದ ರೀತಿ ಒಂದು ಚರಂಡಿ ವ್ಯವಸ್ಥೆ ಇಲ್ಲ.
ಅದನ್ನ ಸ್ವಚ್ಛಗೊಳಿಸ್ಬೇಕು. ಇದೇ ಸ್ವಲ್ಪ ಅದನ್ನ ಸ್ವಚ್ಛಗೊಳಿಸ್ಬೇಕು. ಅದನ್ನ ಕನಿಷ್ಠ 15 ದಿನಕ್ಕೊಮ್ಮೆ ಆದ್ರೂ ಅದರಲ್ಲಿರೋ ಕಸ ಅದನ್ನ ಹೂಳನ್ನು ತೆಗೆದುಕೋದ್ರೆ ಇಲ್ಲಿ ನೀರು ಮುಂದೆ ಹಂಗೆ ಹೋಗ್ತಾ ಇದೆ. ಅದನ್ನ ಸ್ವಲ್ಪ ಅದನ್ನ ಮುಂದಕ್ಕೆ ತೆಗೆಸೋ ವ್ಯವಸ್ಥೆ ಮಾಡ್ಬೇಕು ಪಂಚಾಯತಿ.
ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ಏನಾದ್ರು ತಂದಿದ್ರ?
ಆಲ್ರೆಡಿ ನೋಡ್ಕೊಂಡು ಹೋಗಿದ್ದಾರೆ. ಅದನ್ನ ಒಂದು 15 ದಿನಕ್ಕೊಮ್ಮೆ ತೆಗೆಸೋ ವ್ಯವಸ್ಥೆಯನ್ನು ಮುಂದೆ ಅವ್ರು ಮಾಡ್ಬೇಕು. ಈಗ ಆಗಿದೆ.
ಮತ್ತೆ ಮಳೆ ಬಂದು ಏನೆಲ್ಲ ಸಮಸ್ಯೆ ಆಗಿತ್ತು?
ಅಲ್ಲಿ ಮನೆಯೆಲ್ಲ ಬಿದ್ದಿದ್ದಾವೆ, ನೀರೆಲ್ಲ ಅಲ್ಲಿ ಮನೆ ಒಳಗಡೆ ಹೋಗ್ತಾ ಇದೆ. ಸರಿಯಾದ ಇನ್ನೂ ಸ್ವಲ್ಪ ಚರಂಡಿ ವ್ಯವಸ್ಥೆ ಆಗಬೇಕಾಗಿದೆ. ಇದನ್ನು ಸ್ವಚ್ಛ ಇದ್ದದ್ದನ್ನೇ ಸ್ವಚ್ಛಗೊಳಿಸಬೇಕು. ಇನ್ನು ಮುಂದೆ ಚರಂಡಿ ವ್ಯವಸ್ಥೆ.
ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ನಂಜಲದಿನ್ನಿ ಗ್ರಾಮದಲ್ಲಿ SC ವಾರ್ಡಿನಲ್ಲಿ ಇದ್ದೀವಿ ನಾವು ಇವಾಗ. ಈ ವಾರ್ಡಿನ ನಾವು ಮೆಂಬರ್ ಆಗಿದ್ದೀವಿ. ಇದು 3 ದಿನ ಕಂಟಿನ್ಯೂ ಆಗಿ 3 ದಿನ ಮಳೆ ಬರ್ತಾ ಇದೆ. ಮಳೆ ಬಂದು ಈಗಾಗಲೇ ಗೋಡೆಗಳು, ಮನೆಗಳು, ಆಮೇಲೆ ರಸ್ತೆಗಳು ನೆಂದು ಕುಸಿದು ಬಿದ್ದಿದ್ದಾವೆ. ಮತ್ತು ಈಗ ಮುಖ್ಯ ರಸ್ತೆಯಿಂದ ಹಿಡಿದು ಚರ್ಚಿನವರೆಗೆ ಒಂದು ರೋಡ್ ಏನು ಸುವ್ಯವಸ್ಥೆ ಇದೆ, ಬಟ್ ಪಕ್ಕದಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲ. ಚರಂಡಿ ವ್ಯವಸ್ಥೆ ಇಲ್ಲದ್ರಿಂದ ನೀರು ಭಾಳಷ್ಟು ತುಂಬಿಕೊಂಡು ಬಂದು ಆ ಕಡೆ ಈ ಕಡೆ ಸೈಡ್ ಹೋಗಿ ಮತ್ತು ಮನೆಗಳಿಗೆಲ್ಲ ತೆಗ್ಗಿದ್ದ ಮನೆಗಳಿಗೆಲ್ಲ ತುಂಬಿಕೊಂಡು ಆ ಮನೆಯಲ್ಲಿ ಒಳಗಡೆ ಹೋಗಿ ಮನೆಯಲ್ಲಿರ್ತಕ್ಕಂಥ ವಸ್ತುಗಳು, ಗ್ಯಾಸ್ ಆಗಿರ್ಬೋದು, ಆಮೇಲೆ ಮಿಕ್ಕಿದ ಟಿವಿಗಳಾಗಿರ್ಬೋದು, ಇವೆಲ್ಲ ವಸ್ತುಗಳು ಡ್ಯಾಮೇಜ್ ಆಗುವ, ಆಮೇಲೆ ನೀರಿಗೆ ಹರಿದು ಹೋಗುವಂತಹ ಪರಿಸ್ಥಿತಿ ಬಂದಿದೆ. ಆದರೂ ನಾವು ಒಂದು ನಿಮ್ಗೆ ಗಮನಕ್ಕೆ ತರೋದೇನೆಂದರೆ, ನಾವು ವಾರ್ಡ್ ಮೆಂಬರ್ ಆಗಿ ಏನು ಸಾಧ್ಯ ಆಗ್ತೈತೆ ಅದನ್ನು ಮಾಡ್ಬೋದು ನಾವು. ಆದಷ್ಟು ದೊಡ್ಡ ದೊಡ್ಡ ಕೆಲಸ ಅಧಿಕಾರಿಗಳು ಗಮನಕ್ಕೆ ತಂದಿದ್ದೀವಿ.
ಗಮನಕ್ಕೆ ಏನಾದ್ರು ತಂದಿದ್ರ?
ಈಗಾಗಲೇ ನಾವು ಪಂಚಾಯತ್ PDO ಅಧಿಕಾರಿಗಳಿಗೆ ಗಮನಕ್ಕೆ ತಂದೀವಿ, AD taluk panchayat EO ಗಮನಕ್ಕೂ ತಂದೀವಿ, ಆಮೇಲೆ PRD Raichur ಇವ್ರ ಗಮನಕ್ಕೂ ತಂದೀವಿ. ಇವರು ಯಾರ ಗಮನಕ್ಕೂ ತಂದರೂ ಸಹಿತ ಅವರು ಯಾವುದೇ ರೀತಿಯಿಂದ ಕೇರ್ ಮಾಡ್ತಾ ಇಲ್ಲ. ನಾವು ಅವ್ರಿಗೆ ಗಮನಕ್ಕೆ ತರ್ತೀವಿ, ಅವ್ರು ಕೇರ್ ಮಾಡ್ತಾ ಇಲ್ಲ. ಇನ್ನಾದರೂ ಮುಂದೊಂದು ದಿನ ಕೇರ್ ಮಾಡಿ ಇದನ್ನು ಒಂದು ಪಕ್ಕದಲ್ಲಿರ್ತಕ್ಕಂಥ ಚರಂಡಿ ವ್ಯವಸ್ಥೆ ಮಾಡಿ ಆ ಪಂಚಾಯತ್ ಕಡೆಯಿಂದ ಆದರೂ ಆಗಲಿಕ್ಕಿಲ್ಲ, ಬಟ್ ಅವರು ಶಾಸಕರಿಗಾಗಲೂ ಆಮೇಲೆ ಜಿಲ್ಲಾ ಪಂಚಾಯತಿಗಾಗಲೂ ಅವ್ರ ಗಮನಕ್ಕೆ ಹೋಗಿ ಕೇಸಿ ತಂತಂದ್ರೆ ಈ ಒಂದು ಸಮಸ್ಯೆ ಬಗೆಹರಿಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ.
ಸರ್, ನಾವು ಗ್ರಾಮಸ್ಥರಾಗಿ ನಿಮ್ಮ ಈ ಮಾಧ್ಯಮದ ಈ ಗ್ರಾಮದ ನಾವು ಸಾರ್ವಜನಿಕರು ಈ ಮಾಧ್ಯಮದ ಮೂಲಕ ನಿಮ್ಗೆ ತಿಳಿಪಡಿಸೋದು ಏನಂದರೆ, ಸುಮಾರು 3 ದಿನಗಳ ಕಾಲ ಧಾರಾಕಾರ ಮಳೆ ಉಂಟಾಗಿ ಸುಮಾರು ಇದು ಮನೆಗಳು ಹಾನಿಯಾಗಿದ್ದಾವೆ ಮತ್ತು ರೋಡ್ಗಳು ಎಲ್ಲ ಗಲೀಜಾಗಿ ಕಿತ್ತು ಕಿತ್ತು ಹೋಗಿದಾವೆ. ಮನೆಗಳಿಗೆ ನೀರು ನುಗ್ಗಿ ಭಾಳ ಅನಾಹುತ ಮಾಡಿದೆ ಮಳೆ. ಹಾಗಾಗಿ ಇವತ್ತು ರಾಯಚೂರು ಜಿಲ್ಲಾ ಮಸ್ಕಿ ತಾಲೂಕಿನ ಬಪ್ಪೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ನಂಜಲದಿನ್ನಿ ಗ್ರಾಮ, ಈ ಗ್ರಾಮದಲ್ಲಿ ಸುಮಾರು 3 ದಿನಗಳಿಂದ ನಿರಂತರವಾಗಿ ಮಳೆ ಆಗ್ತಾ ಇದ್ದು ಜನಜೀವನ ಅಸ್ತವ್ಯಸ್ತ ಮಾಡಿದೆ. ಹಾಗಾಗಿ ಈ ಸಂಬಂಧಪಟ್ಟಂಥ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಇಲ್ಲಿ ಆಗ್ತಕ್ಕಂಥ ಜನರಿಗೆ ಸಮಸ್ಯೆಯನ್ನು ಕೂಡಲೇ ಪರಿಹರಿಸಿ ಅವರಿಗೆಲ್ಲ ಒಳ್ಳೆಯ ಸುವ್ಯವಸ್ಥೆಯಿಂದ ಬದುಕಲು ಅನುವು ಮಾಡಿಕೊಡ್ಬೇಕಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ.
ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ಏನಾದ್ರು ತಂದಿದ್ರಾ?
ಸುಮಾರು ವರ್ಷಗಳಿಂದ ಕೂಡ ಸುಮಾರು ಒಂದು 2-3 ವರ್ಷದಿಂದ ಇದೇ ರೀತಿ ಧಾರಾಕಾರ ಮಳೆ ಉಂಟಾಗ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸುಮಾರು ಸರಿ ನಾವು ಅವ್ರ ಗಮನಕ್ಕೆ ತಂದರೂ ಕೂಡ ಯಾವುದೇ ರೀತಿ ಪ್ರಯೋಜನವಾಗಿಲ್ಲ. ಇವತ್ತು ಅಧಿಕಾರಿಗಳು ದಿನ ಹೋಗ್ತಾ ಇದ್ದಾರೆ. ಇವತ್ತು ಬಪ್ರ ಟು ಮಸ್ಕಿ, ಬಪ್ರ ಟು ಮಸ್ಕಿ ಹೋಗ್ತಕ್ಕಂಥ ಇದು ಮೇನ್ ರೋಡ್. ಇಲ್ಲೆಲ್ಲ ಸುಮಾರು ಜನ ನಮ್ಮ ಊರ ಮೇಲೇ ಅಡ್ಡಾಡ್ತಾ ಇದ್ದಾರೆ ಮತ್ತು ಕಣ್ಣಿದ್ರು ಕೂಡ ಕುರುಡರಂತೆ ವರ್ತಿಸ್ತಾ ಇದ್ದಾರೆ. ಹಾಗಾಗಿ ಈ ರೀತಿ ಇನ್ನೂ ಹೆಚ್ಚಿನ ಮಟ್ಟದಾಗ ಹಾನಿ ಆಯ್ತಪ್ಪ ಅಂತಂದ್ರೆ ನಾವು ಸಂಬಂಧಪಟ್ಟ ಇಲಾಖೆ ಮುಂದೆ ಧರಣಿ ಮಾಡಲು ನಾವು ಈ ಮೂಲಕ ಮನವಿ ಮಾಡಿಕೊಳ್ತಾ ಇದ್ದೇವೆ.
ಹೇಳಮ್ಮ, ಏನ್ ಸಮಸ್ಯೆ ಆಗ್ತಾ ಇದೆ?
ಮಳೆ ಬಂದ್ ನೀರು ಇದೊಟ್ಟು ಹಾಕಿದ ಮಣ್ಣೆಲ್ಲ ಕಿತ್ಕೊಂಡ್ ಹೋಗೈತ್ರಿ. ಇಟ್ಟು ಹತ್ರ ಮಣ್ಣು ಹಾಕಿದ್ ಒಟ್ಟು ಕೊಚ್ಕೊಂಡ್ ಹೋಗೈತಿ ನೋಡಿ.
ಅಧಿಕಾರಿಗಳು
ಊರ್ ನೀರೆಲ್ಲ ಒತ್ತ
ಯಾರು ಬಂದಿಲ್ಲ ಅಂತ ಹೇಳ.
ಯಾರು ನೋಡಿ ನೋಡ ಯಾರು ನೋಡೋರಿಲ್ಲ ಇದನ್ನ, ಯಾರು ಕೇಳೋರಿಲ್ಲ.
ನೋಡ್ಕೊಂಡು ಹೋಗಿದಾರ?
ಒಂದೊತ್ತಲ್ಲಿ ಊರ್ ನೀರೆಲ್ಲ ಇತ್ತ ತಿರಿದ್ರು ನಾವು ಏನು ಮನ್ಯಾಗ ನೀರು ಹಾಕಂದ್ರೆ ಏನು ಮಾಡಣ? ಒತ್ತಟ್ಟಿಗೆ ನೀರು ತಿರಿದ್ರು.
ಎಲ್ಲ ನೀರು ಈ ಕಡೆ ಹರಿತಾವ?
ಎಲ್ಲ ನೀರು ಇಲ್ಲೇ ಬಂದು ನೋಡ್ರಿ. ಇಟ್ಟು ಹತ್ರ ಮಣ್ಣು 20 ಗಾಡಿನ ಹಾಕಿ ನೀರು ಲೋಡ್ ಕಿತ್ಕೊಂಡ್ ಹೋಗೈತಿ ಒತ್ತಟ್ಲಿದ್ದು.
ಇದನ್ನೇ ಸರಿಪಡಿಸುವಂತ ಕೆಲಸ ಮಾಡವಲ್ರಿ? ಪ್ರತಿ ವರ್ಷ ಇದ ಸಮಸ್ಯೆನಾ?
ಏ ಇದ ರೀ, ಹೋದ್ರ ಅಲ್ಲೇ ಹೋಗ್ಲ ಅಂತಾರ. ಅಲ್ಲೇ ನೋಡಿ ಹೋಗ ನೀರು ಅಂದ್ರೆ ನಾವ್ ಏನ್ ಮಾಡ್ಬೇಕು? ಎಲ್ಲ ನೀರು ಇತ್ತಾಗ ಬಟ್ಟೆ ಒಗ್ದು ಬರಿ ಒಗ್ದು ಒಳ್ಳೇದು ಕೆಟ್ಟದ ಇಲ್ಲಿಗೆ ಹರಿತೈತಿ. ಈಗ ಬೇರೆಯವ್ರು ಸುಮ್ಮನಿರ್ದಾಗ ನಾವು ಸುಮ್ಮನಿದ್ದಂಗ ಯಾರು ಹಿಡ್ಕಂತಾರ? ಇಷ್ಟು ನೀರು ಹಾಲದೆ ಹರಿದ್ರೆ ಯಾರು ಹಿಡ್ಕಂತಾರ ಹೇಳ್ರಿ?
ಅಲ್ಲ, ಮಳೆ ನೀರನ ಈಗ ನಿನ್ನೆ ರಾತ್ರಿ ಸಂಗ ಬಂದ ನೋಡಿ, ಏಕ ಹರ್ದವ, ಹಳ ನೀರ್ ಹರ್ದಂಗ ಹರ್ದವ.
ಅಮ್ಮ, ಇದೇನು ಅಧಿಕಾರಿಗಳು ಬಂದು ಏನ್ ನೋಡ್ತಾ ಇಲ್ವಾ ಈ ಊರಿಗೆ?
ಯಾರು
ಯಾರು ನೋಡೋರಿಲ್ರಿ, ಯಾರು ನೋಡೋರಿಲ್ಲ.
ಕೇರ್ ಮಾಡೋದ ಇಲ್ಲ ಒಟ್ಟ.
ಏ ನೋಡ್ತಾರ ಮತ್ತೆ, ಏ, ಹೋಗ್ಲ ಅಲ್ಲೇ ನೀರ್ ಅಂತಾರ. ಅಲ್ಲೇ ಹೋಗ್ಲ.
ನೀರೆಲ್ಲ ಇಲ್ಲಿಗೆ ಬಂದೈತಿ ನೋಡು.
ನಮ್ಮ
ನೀರೆಲ್ಲ ಇದೆ ಇಲ್ಲಿಗೆ.
ಇಲ್ಲಿಗೆ ಬಂದೈತಿ ನೋಡ್ರಿ. ಈ ಕಡೆ ನಾಳೆ
ಇಲ್ಲಿಗೆ ಒಟ್ಟು ನೀರು ರೋಡಿನ ತುಂಬ ಹಳ್ಳ ಹರ್ದಂಗ ಹರ್ದೈತೆ. ಹಳ್ಳ ಹಳ್ಳ ಕಟ್ಟಿ ಹರ್ದೈತಿ ನೋಡಿ ಇಲ್ಲಿ.
ಹಳ್ಳ ಕಟ್ಟ ಹರ್ದೈತಿ.
ಮಣ್ಣು ನೋಡಿ ಏಟು ನಾ ಮಣ್ಣು ಕಿತ್ಕೊಂಡ್ ಹೋಗೈತಿ.
ಇಲ್ಲಿಗೆ ಈಗ ರೋಡ್ಗೆ ಹೋಗಿತಾರ ಬಟ್ಟೆ, ಇಲ್ಲಿಗೆ ಬರ್ತಾರ ನೀರ್ ಇಲ್ಲೇ ತೆಗ್ಗ.
ಇಲ್ಲಿಗೆ ಓಟ್ ಇಲ್ಲಿಗೆ.
ಹೇಳ್ರಿ, ಅಧಿಕಾರಿಗಳಿಗೆ ಏನ್ ಹೇಳಕ್ ಬಯಸ್ತೀರಿ ನೀವು?
ನಮಗೆ ಗಟರ್ ಮಾಡ್ಕೊಡ್ರ ರೊಕ್ಕ, ಗಟರ್ ಮಾಡಿ ಇದನ್ನ ಏರ್ ಮಾಡಿ ಈ ಕಡೆ ಮಾರ್ಕ್ ಹೋಗಂಗ್ ಮಾಡ್ರಿ ನೀರ್. ಈ ಕಡೆ ಎಲ್ಲ ಹೊಲಗಳಿಗೆ ಬೇಡ, ಇದು ಜಾಗ ತಗೊಂಡ್ರ
ಇಲ್ಲಿ ಜಗ್ ಮಾಡ್ಯಾರ, ರೋಡ್ ಮಾಡ್ಯಾರ, ಜಗ್ ಮಾಡ್ಯಾರ ಇಲ್ಲಿ.
ಮಾರಕ್ ಹೋಗಂಗ್ ಮಾಡ್ರಿ.
ನೀರ್ ಮಾಡ್ಕೊಂಡ ಅಲ್ಲೇ ಬರ್ತೈತಿ ನೀರು ಅಲ್ಲೇ.
ಮೈ ಗಟರ್ ಮಾಡಿ ನೀರ್ ಮಾಡಿ ಈ ಕಡೆ ಕಳಿಸ್ಬಿಡ್ರಿ ನೀರ್.
ಈ ಕಡೆಗೆ ರೀ. ಒತ್ತಡಿಗೆ ಹೋಗ್ಬೇಕು ನೀರು.
ಹೋಗಿರ್ಬೇಕು ನೋಡ್ ನೀರೆಲ್ಲ.
ಹಾ.